ಮೊನ್ನೆ ನಡೆದಂಥ ಒಂದು ನಿರ್ಮಾಣ ಶೆಲ್ಟರ್ ಆಫೀಸಿನ ಕಾಂಪೌಂಡನ್ನು ಒಡೆಯುವ ವಿಚಾರವಾಗಿ ಶ್ರೀಯುತ ಸಂದೇಶ್ ಅವರು ಬಂದು ಕಾಂಪೌಂಡನ್ನು ಒಡೆಸಿದ್ದಾರೆ. ಒಂದೇ ಒಂದು ವಿಚಾರ, ಕಾಂಪೌಂಡ್ ಒಡೆಸಿರೋ ವಿಚಾರಕ್ಕೆ ಮಾನ್ಯ ಹೈಕೋರ್ಟು ತಡೆಯಾಜ್ಞೆ ನೀಡಿದೆ. ಏನು ತಡೆಯಾಜ್ಞೆ ಅಂದರೆ, ಅದು ರಾಜಕಾಲುವೆ ಇತ್ತು, ರಾಜಕಾಲುವೆಗೆ ರಾ ತೆರವು ಮಾಡಬೇಕು ಅಂತೇಳಿ ಮಾನ್ಯ ಡಿ ಟಿ ಅವರು, ಆರ್ ಐ ಅವರು ಅವರು ಬಂದು ಕ್ಲಿಯರ್ ಮಾಡಿದ್ದಾರೆ. ಕ್ಲಿಯರ್ ಮಾಡಿದ್ದಾರೆ ಅನ್ನೋದು ರಾಜ್ ಈಗ ಎಲ್ಲರಿಗೂ ಗೊತ್ತಿದೆ, ಸರ್ಕಾರಿ ಸ್ವತ್ತಿಗೆ ಯಾವುದೇ ನೋಟಿಸ್ ಬೇಡ ಅಂತ. ಆದರೂ ಸಹ ನೋಟಿಸ್ ಬೇಡ ಮಾಡುವಾಗ ಕೆಲವೊಂದು ನ್ಯೂನ್ಯತೆಗಳಿದ್ದಾಗ ಅವ್ರನ್ನ ಸರಿಪಡಿಸ್ಕೋಬೇಕಾಗಿತ್ತು. ನೋಟಿಸ್ ಮಾನ್ಯ ತಹಶೀಲ್ದಾರ್ ಗಮನಕ್ಕೆ ಇಲ್ಲ, ಅದು ಡಿ ಟಿ ಅವರು, ಆರ್ ಐ ಅವರು ಕೆಲಸವನ್ನು ಮಾಡಿದ್ದಾರೆ. ನಮಗಿಷ್ಟೇ ಏನು ಸರ್ಕಾರಿ ಸ್ವತ್ತಿದೆ ಅದನ್ನು ಕಬಳಿಸಿದ್ರೆ ಖಂಡಿತವಾಗ್ಲೂ ತಾವು ಮುಟ್ಗೋಲು ಹಾಕೋಬೋದು ಸರ್ಕಾರ. ಇನ್ನಿತರೆ ವ್ಯಕ್ತಿಗಳು ಬಂದು ಬಡಾವಣೆಯಲ್ಲಿರೋ most of the people who are residing in more than sixty years, ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಹೊರಗಡೆಯಿಂದ ಬರೋ ಜನ ಸುಮಾರು ಅರವತ್ತು ಪರ್ಸೆಂಟೇಜ್ ಜನ ಸೀನಿಯರ್ ಸಿಟಿಸನ್ ಇಲ್ಲಿ ವಾಸ ಮಾಡೋದ್ರಿಂದ ತಮ್ಮ ಜೀವನದ ಪೂರ್ತಿ ಉದ್ದಕ್ಕೂ ನೋವನ್ನು ನಲಿವನ್ನು ನೊಂದು ಈ ಬಡಾವಣೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಶ್ರೀಯುತ ಲಕ್ಷ್ಮೀನಾರಾಯಣರವರು ಅಂದಿನ ಕಾಲದಲ್ಲಿ ಬಡಾವಣೆಯಿಂದ ಸೈಟ್ಗಳನ್ನು ಮಾಡಿ ಸೈಟನ್ನು ಮಾರಿರ್ತಾರೆ. ಅದು ನಮ್ಗೆ ಯಾವುದೇ ರೀತಿ ಮಾಹಿತಿ ಇಲ್ಲ. ಅಲ್ಲಿ ಸಿ ಐ ಇದೆಯಾ, ಪಾರ್ಕ್ ಇದೆಯಾ, ರಾಜಕಾಲುವೆ ಇದೆಯಾ, ಬಂಡಿ ದಡ ಇದೆಯಾ, ನಮಗೇನು ಗೊತ್ತಿಲ್ಲ. ನಾವು ಒಂದೇ ಒಂದು ವಿಚಾರ, ನಮ್ಮ ಬಡಾವಣೆಯಲ್ಲಿರುವ ಎಲ್ಲ ಜನರು ಭಯಭೀತರಾಗಿದ್ದಾರೆ. ಏನು ನಿನ್ನೆ ಕಾಂಪೌಂಡ್ ಹಿಡಿದಿದ್ದಾರೆ, ನಾಳೆ ಮನೆ ಹೊಡಿತಾರೆ ಅಂತ. ನಾನು ಮಾನ್ಯ ಸಂದೇಶ್ ಅವ್ರಿಗಿಷ್ಟೇ, ಇಡೀ ಆನೇಕಲ್ ತಾಲೂಕಿನಲ್ಲಿ ಸಾವಿರಾರು ಎಕರೆ ಸರ್ಕಾರಿ ಭೂಮಿಯನ್ನು ಕಬಳಿ ಮಾಡಿರೋ ಜನ ಇದ್ದಾರೆ. ಮೊದಲು ಅವರನ್ನ ಒತ್ತುವರಿಯನ್ನು ತೆರವು ಮಾಡಿ, ತದಾದ ನಂತರ ನೆಮ್ಮದಿಯಿಂದ ಜೀವನ ಮಾಡ್ತಾ ಇರೋ ನಮ್ಮ ಜನಗಳ ಜೀವನಕ್ಕೆ ತಾವು ಕಲ್ಲಲ್ಲಿ ನೀರಾಕಿ ಅಲೆದಾಡುವಂಥ ಕೆಲಸವನ್ನ ಮಾಡಬೇಡಿ. ದಯವಿಟ್ಟು ತಮಗೇನಾದರೂ ಸರ್ಕಾರಿ ಸ್ವತ್ತನ್ನು ಉಳಿಸುವಂತಹ ಒಂದು ಮನೋಭಾವ ಇತ್ತು ಅಂತ ಹೇಳಿದ್ರೆ ನಾವು ನಿಮ್ಮ ಜೊತೆಯಲ್ಲಿ ಒಗ್ಗೂಡ್ಕೊಂಡು ಸರ್ಕಾರಿ ಸ್ವತ್ತನ್ನು ಉಳಿಸುವಂಥ ಕಾರ್ಯಕ್ಕೆ ನಾವು ನೀವು ಜೊತೆಯಲ್ಲಿ ಕೆಲಸವನ್ನು ಮಾಡೋಣ. ಮತ್ತೆ ಏನು ನೀವು ಪ್ರತಿ ವಿಚಾರದಲ್ಲೂ ಮುನ್ನೂರ ಅರವತ್ತು ಒಂದು ಸೈಟನ್ನು ನಾನು ಮಾರ್ಕ್ ಮಾಡಿದ್ದೇನೆ, ಕೇವಲ ಹತ್ತರಿಂದ ಹನ್ನೊಂದು ದಿನದಲ್ಲಿ ನಿಮ್ಮ ಡೆಮಾಲಿಷನ್ ಮಾಡ್ತೀನಿ ಅಂತೀರಾ. ದಯವಿಟ್ಟು ನಮ್ಮ ರೆಸಿಡೆಂಟ್ಸ್ಗೆ ಯಾವುದೇ ರೀತಿಯ ಭಯಭೀತರನ್ನಾಗು ಮಾಡುವ ಉದ್ದೇಶವನ್ನು ಕೈಬಿಡಿ. ನೀವೇನಾದರೂ ಆರ್ಡರ್ ತಗೊಬಂದರೆ, ಸರ್ಕಾರದಿಂದ ಆದೇಶ ಬಂದರೆ ಆ ಸರ್ಕಾರದ ಆದೇಶವನ್ನು ನಾವು ಸರ್ಕಾರದಿಂದಲೇ ನ್ಯಾಯಾಲಯದಲ್ಲಿ ಅದಕ್ಕೆ ನ್ಯಾಯ ಪಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಏಕೆಂದರೆ ತಪ್ಪಾಗಿದ್ದರೆ ಅದು ಸಹಜವಾಗಿ ತಿದ್ದುಕೊಳ್ಳುವ ಕೆಲಸ ನಮ್ಮ ಶ್ರೀಯುತ ಲಕ್ಷ್ಮೀನಾರಾಯಣ, ಲಕ್ಷ್ಮೀನಾರಾಯಣ ಮಗಳಾದ ಶ್ರೀಮತಿ ಡಾಕ್ಟರ್ ತೇಜುವಂತೆಯವರು ಇವತ್ತು ನಮಗೆ ಮಾತಾಡಿದ್ದಾರೆ, ಸರಿಪಡಿಸ್ಕೊಡ್ತೀನಿ ಅಂತ ಮಾತನ್ನು ಕೊಟ್ಟಿದ್ದಾರೆ. ಆದರೆ ನಮ್ಮ ನಿಸರ್ಗ ಬಡಾವಣೆ ನಿವಾಸಿಗಳಿಗೆ ಯಾವುದೇ ರೀತಿಯ ತೊಂದರೆಯನ್ನು ಕೊಡಬೇಡಿ. ಉಲ್ಲಂಘನೆ ಆಗಿದ್ರೆ ಅದನ್ನು ಸರಿಪಡಿಸಿ, ನಿಮ್ಮ ಜೊತೆಲಿ ನಾವು ಇರ್ತೀವಿ. ಹಾಗೆ ಇವತ್ತಿನ ದಿನ ಸುಮಾರು ಸಾವಿರಾರು ನಿಸರ್ಗ ಬಡಾವಣೆಯ ಎಲ್ಲ ಪ್ರಬುದ್ಧ ನಾಗರಿಕರು ಈ ಸಭೆಗೆ ಬಂದು ಒಕ್ಕೊರಳಿನ ಒಮ್ಮತದ ತೀರ್ಮಾನ ತಗೊಂಡಿದ್ದಾರೆ. ನಾಳೆ ದಿನ ನಮ್ಮನ ನಮ್ಮ ಲೇಔಟಿಗೆ ಯಾರಾದರೂ ಬಂದರೆ ನಾವೆಲ್ಲರೂ ನಿಮ್ಮ ಜೊತೆಲಿ ಇರ್ತೀವಿ, ಮುಂದೆ ಏನಾಗುತ್ತೋ ನೋಡೋಣ ಅನ್ನೋದು ಒಂದು ಶಪಥವನ್ನು ಮಾಡಿದ್ದಾರೆ. ಅವರೆಲ್ಲರೂ ನಮ್ಮ ಜೊತೆಯಲ್ಲಿದ್ದಾರೆ, ಅಂದರೆ ಒಳ್ಳೆಯ ಕಾರ್ಯಕ್ಕೆ ಜೊತೆಯಲ್ಲಿದ್ದಾರೆ. ಈ ಒಂದು ವಿಚಾರದಲ್ಲಿ ಯಾರೂ ಸಹ ನಮಗೆ ಈ ಒಳ್ಳೆಯ ಕೆಲಸ ಮಾಡಲಿಕ್ಕೆ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನೀವೇನಾದರೂ ಆದೇಶ ಪತ್ರ ತಗೊಂಬಂದ್ರೆ ಬನ್ನಿ, ಕುತ್ಕೊಳ್ಳಿ. ನಿಪ್ ಮ್ಯಾಟ್ ಇದೆ, ಪಂಚಾಯತಿ ಮೆಂಬರ್ ಇದ್ದಾರೆ, ಸೀನಿಯರ್ ಸಿಟಿಸನ್ಸ್ ಇದ್ದಾರೆ, ಕೌನ್ಸಿಲ್ಸ್ ಇದೆ, ನಮ್ಮಲ್ಲಿ ಹಲವಾರು ಸೀನಿಯರ್ಸ್ ಇದ್ದಾರೆ. ಕೂತ್ಕೊಂಡು ಮಾತಾಡೋಣ, ತೀರ್ಮಾನ ತಗೊಳ್ಳೋಣ. ಒಂದನ್ನು ಮಾತ್ರ ತಾವು ಗಮನದಲ್ಲಿ ಇಟ್ಕೋಬೇಕು. ದಯವಿಟ್ಟು ಇನ್ನೊಬ್ಬರಿಗೆ ತೊಂದರೆಯನ್ನು ಕೊಡುವ ಕೆಲಸವನ್ನು ಕೈಬಿಟ್ಟು ಸಮಾಜದ ಒಳಿತಿಗಾಗಿ, ಸಮಾಜದ ಅಭಿವೃದ್ಧಿಗಾಗಿ ತಮ್ಮ ಶ್ರಮ ಇದ್ದರೆ ನಿಮ್ಮ ಜೊತೆ ನಾವು ಸಹ ಕಸ್ ಕೈ ಜೋಡಿಸ್ತೀವಿ ಅಂತ ಹೇಳಿ ನನ್ನ ಮಾತಿಗೆ ಮುಕ್ತಾಯವನ್ನು ಹೇಳ್ತೀನಿ.
ಇವತ್ತು ನಾವೇನು ನಿಸರ್ಗ ನಿವಾಸಿಗಳು ಏನು ಇವತ್ತು ಸುಮಾರು ಒಂದು ಎರಡು ಸಾವಿರ ಜನ ನಿಸರ್ಗ ನಿವಾಸಿಗಳಿದ್ವಿ. ನಮ್ಮಲ್ಲಿ ಒಂದು ಪ್ರಾಬ್ಲಮ್ ಶುರುವಾಗಿತ್ತು. ಏನೋ ಸಿ ಎ ಪಾರ್ಕ್ ಅನ್ನೋ ಒಂದು ವಿಚಾರ ಕಾನ್ಸೆಪ್ಟ್ ಇಟ್ಕೊಂಡು ತುಂಬಾ ತೊಂದರೆ ಆಗ್ತಾ ಇತ್ತು. ಅದು ಕೋರ್ಟ್ಗಳಲ್ಲಿ ಕೇಸು ನಡೀತಾ ಇತ್ತು, ಎಲ್ಲರಿಗೂ ಭಯಭೀತರಾಗಿದ್ರು. ಏನೋ ಸಿ ಎ ಪಾರ್ಕ್ ಇದೆ, ನಂದಿದೆ, ಅಲ್ಲಿದೆ, ಇಲ್ಲಿದೆ ಅಂತೇಳಿ ಸುಮಾರು ಸತಿ ಆಗ್ತಾ ಇತ್ತು. ಏನಿವತ್ತು ಮೊನ್ನೆ ಒಂದು ನಡೆದಂತ ಒಂದು ದುರದೃಷ್ಟಕರ ಏನಂತಂದ್ರೆ, ನಿರ್ಮಾಣ್ ಶೆಲ್ಟರ್ಸ್ ಅವರು ಕಾಂಪೌಂಡ್ ಏನಿದೆ ಆ ಕಾಂಪೌಂಡ್ ಅನ್ನ ಯಾರೋ ಒಬ್ರು ಬಂದು ಸರ್ವೆ ಆಗ್ಬಿಟ್ಟು ಇದು ಬಂಡಿದಾರಿ ಇದೆ, ರಾಜಕಾಲುವೆ ಇದೆ ಅಂತೇಳಿ ಒಂದು ಹೊಡೆದ್ರು ಹೊಡೆದ್ರು. ಯಾವುದೇ ರೀತಿ ಸರ್ವೆ ಮಾಡಿರ್ದಾಗ ಸರ್ವೆ ರೆಕಾರ್ಡ್ಸು ಒಂದು ಆನ್ ಇದರಲ್ಲಿ ಸಂಬಂಧಪಟ್ಟಂತ ನಿಸ ಏನು ಒಂದು ನಮ್ದು ನಿಪ್ಮ್ಯಾಟ್ ಒಂದು ಟ್ರಸ್ಟ್ ಅಂತ ಇದೆ, ಅವ್ರಿಗೊಂದು ನೋಟಿಸ್ ಕೊಡ್ಲಿಲ್ಲ. ಸಂಬಂಧಪಟ್ಟಂಗೆ ಒಂದು ನಿರ್ಮಾಣ ಆಫೀಸ್ ಅಂತಿದೆ, ಅವರು ಕೂಡ ಒಂದು ನೋಟಿಸ್ ಕೊಡ್ದಿರಾ. ಏಕಾಏಕಿ ಇವರು ಬಂದು ಸರ್ವೆ ಮಾಡಿದ್ರು. ಸರ್ವೆ ಮಾಡ್ಕೊಂಡು ಹೋಗಿದ್ದಾರೆ, ಯಾರು ಇರ್ಲಿಲ್ಲ. ಯಾವ್ದೋ ಮಧ್ಯಾಹ್ನ ಮೂರು ಗಂಟೆ ಎಲ್ಲ ಯಾವಾಗ ಬಂದ್ರು ಸರ್ವೆ ಮಾಡ್ಕೊಂಡು ಹೋಗಿದ್ದಾರೆ, ನಮಗ್ ನೋಟಿಸ್ ಕೊಟ್ಟಿಲ್ಲ, ಒಂದು ಯಾರಿಗೂ ಕೊಟ್ಟಿಲ್ಲ. ಅದ ನಂತರ ಏಕಾಏಕಿ ಒಂದು ಡೇಟ್ ಕೊಟ್ಬಿಟ್ಟು ತಹಸೀಲ್ದಾರ್ ಅವರು ಏನಂತ ಹೇಳಿದ್ದಾರೆ ಅಂದ್ರೆ, ಸರ್ವೆ ಮಾಡಿ ರಿಪೋರ್ಟ್ ಹಾಕಿ ಅಂತೇಳಿ ಅವ್ರಿಗೆ ಡಿ ಟಿಗೋ ಯಾರಿಗೋ ಏನಂತ ಆರ್ ಐಗಳಿಗೋ ಮಾಹಿತಿ ಕೊಟ್ಟಿದ್ದಾರೆ. ನೀವು ನೋಡ್ಬೋದು, ಅದು ಕಾಪಿ ನಾನು ನಿಮಗೆ ಕೊಡ್ತೀನಿ. ಅದರಲ್ಲಿ ಎಲ್ಲೂ ಕೂಡ ಡೆಮಾಲಿಷನ್ ಮಾಡಿ ಅಂತೇಳಿ ಕೊಟ್ಟಿಲ್ಲ. ಇವ್ರು ಸರ್ವೆ ಮಾಡಿದ್ದಾರೆ, ತಹಸೀಲ್ದಾರ್ ರಿಪೋರ್ಟ್ ಹಾಕಿದಾರೋ ಎಲ್ಲೋ ಏನೋ ಗೊತ್ತಿಲ್ಲ. ಆ ರಿಪೋ ಅದು ಸರ್ವೆ ಮಾಡಿರೋ ಪ್ರಾಬ್ಲಮ್ಮ ಏನನ್ನೋದು ಗೊತ್ತಿಲ್ಲ. ಸೀದಾ ಬಂದಿದೆ, ಮಾರನೇ ದಿವಸ ಬಂದ್ಬಿಟ್ಟು ಜೆ ಸಿ ಬಿಗಳು ತರಿಸ್ಬಿಟ್ರು, ತಗೊಬಂದ್ರು, ನಿಮ್ದು ರಾಜಕಾಲುವೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಹಿಂದಿನ ದಿವಸ ನಮಗೂ ಕೊಟ್ಟಿಲ್ಲ, ಯಾರೋ ನಿರ್ಮಾಣ ಶೆಲ್ಟರ್ಸ್ ಅವ್ರಿಗೂ ಕೊಟ್ಟಿಲ್ಲ, ನಿಪ್ಮೇಟ್ ಅವ್ರಿಗೂ ಕೊಟ್ಟಿಲ್ಲ, ಯಾವ ರೆಸಿಡೆಂಟ್ ಅವ್ರಿಗೂ ಕೂಡ ಗೊತ್ತಿಲ್ಲ. ಸೀದಾ ಬಂದಿದೆ, ಏಕಾಏಕಿ ಹೊಡಿತಾ ಇದ್ದಾರೆ. ಕೇಳಿದ್ರೆ ಯಾರು ಪಾಪ ಕೇಳಿದ್ರೆ ಅಲ್ಲಿದ್ದಂತ ಕೇಳಿದ್ರೆ ಎಲ್ಲರಿಗೂ ಭಯ. ಯಾಕಂದ್ರೆ ನೂರ್ ನೂರೈವತ್ತು ಜನ ಎಲ್ಲರೂ ಸೇರ್ಕೊಂಡು, ಯಾರು ಸಂದೇಶ್ ಅನ್ನೋರು ಒಬ್ರು ಸೇರ್ಕೊಂಡು ಬಂದಿದ್ದಾರೆ, ಕಟ್ಟಿದ್ದಾರೆ, ಅವ್ರು ಕೊಟ್ಟಿದ್ದಾರೆ, ಬಂಡಿದಾರಿ ಅಂತೇಳಿ ಏನೋ ಕೊಟ್ಟಿದ್ದಾರೆ, ಮಾಡ್ಲಿ, ನಾವೇನ್ ಸಂತೋಷ. ಬಟ್ ಹೊಡೀರಿ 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 ಅಂದ್ರೆ ನಮಗ್ ಮಾಹಿತಿ ಕೊಡೋದ್ ಬೇಡವಾ? ಕೇಳಿದ್ರೆ ಯಾವುದೇ ರೀತಿ ನೋಟಿಸ್ ಕೊಡಂಗಿಲ್ಲ. ಯಾಕಂದ್ರೆ ನಿಜವಾಗ್ಲೂ ಅಲ್ಲಿ ರಾಜಕಾಲುವೆ ಇದ್ರೆ ಸರ್ ಸರ್ವೆ ಆಗಿ ನಾವು, ಯಾಕಂದ್ರೆ ನೀವು ನೋಡ್ಬೋದು ಬೇಕಾದ್ರೆ ಇವತ್ತಿನ ಮಾಹಿತಿ ತೆಗೆದು ನೋಡಿ, ಆ ಏನು ವಿಲೇಜ್ ಮ್ಯಾಪ್ ಇದೆ, ವಿಲೇಜ್ ಮ್ಯಾಪ್ ಅಲ್ಲಿ ಅಲ್ಲಿ ಯಾವುದೇ ರೀತಿ ರಾಜಕಾಲುವೆ ಅಂತೇಳಿ ಆಗ್ಲಿ, ಬಂಡಿ ದಡ ಅಂತೇಳಿ ಯಾವುದೇ ರೀತಿ ಇಲ್ಲ. ನಾವು ಚೆಕ್ ಮಾಡಿದೀವಿ. ಒಂದು ಇವತ್ತು ದಿಶಾಂಕ್ ಆ್ಯಪ್ ಕೂಡ ತೆಗೆದು ನೋಡಿ, ಅಲ್ಲೂ ಕೂಡ ಇಲ್ಲ. ಏಕಾಏಕಿ ಇವರು ಈಗ ನಮಗ್ ತಿಳಿದಂಗೆ ಇಲ್ಲ ಅಂದ್ಮೇಲೆ ನಮಗೆ ಒಂದು ಮನವರಿಕೆ ಮಾಡ್ಬೇಕಲ್ಲ, ಈ ಜಾಗ ಬಂಡಿ ದಾರಿ ರಾಜಕಾಲುವೆ ಹೋಗಿದೆ ತಗೊಳ್ಳಿ ನಿಮ್ಗೆ ಬನ್ನಿ ಅಂತ ಹೇಳಿದ್ರೆ ನಾವು ನಿಂತ್ಕೊಂಡು ನಾವು ತೆರವುಗೊಳಿಸ್ತೀವಿ. ಯಾಕಂದ್ರೆ ನಾವು ನಿಮ್ ಜೊತೆ ಸೇರ್ಕೊಳ್ತೀವಿ. ಸರ್ಕಾರಿ ಜಾಗ ಉಳಿಸುವಂತ ಕೆಲಸ ನಾವು ಮಾಡ್ತಾ ಇದೀವಿ. ನಾನು ಒಬ್ಬ ಸದಸ್ಯನಾಗಿದ್ದು ನಾವು ಅವ್ರನ್ನೆಲ್ಲ ಕರೀತಾ ಇದ್ವಿ, ಈಗ ಹೋಗಿದೆ ದಯವಿಟ್ಟು ಹೊಡ್ಕೊಡೋಣ ಬಿಟ್ಕೊಡಿ ಅಂತೇಳಿ ನಾವು ಕೂಡ ಕೈ ಜೋಡಿಸ್ತಾ ಇದ್ವಿ. ಆದ್ರೆ ನೋಡಿ, ಅದೇ ಇದ್ದ ತಕ್ಷಣ ಮತ್ತೆ ಕಂಪ್ನಿಯವರು ಏನ್ ಮಾಡಿದ್ದಾರೆ, ಹೋಗಿದ್ದಾರೆ ಹೈಕೋರ್ಟಲ್ಲಿ, ಸ್ಟೇ ಸಿಕ್ಕಿದೆ, ಯಾವುದೇ ರೀತಿ ಇದು ಯಥಾ ಪ್ರಕಾರ ಕಾಯ್ಕೋಬೇಕು ಅಂತೇಳಿ ಕೊಟ್ಟಿದ್ದಾರೆ. ಮತ್ತೆ ಜಂಟಿ ಸರ್ವೆಗೆ ಹಾಕಿದ್ದಾರೆ. ಜಂಟಿ ಸರ್ವೆ ಮಾಡೋಣ, ಜಂಟಿ ಸರ್ವೆ ಮಾಡಿಬಿಟ್ಟು ಏನಾರು ಇದ್ರೆ ಹೊಡೆಯೋಣ. ಏಕಾಏಕಿ ಏನು ಇಲ್ದಿರಾ ಯಾರೋ ಅವರು ಡಿ ಟಿ ಇರೋ ಯಾರೋ ಗೊತ್ತಿಲ್ಲ, ಆ ಲೇಡಿ ಬಂದ್ಬಿಟ್ಟು ಏಕಾಏಕಿ ಹೊಡಿತಾರೆ ಅಂದ್ರೆ ಎಲ್ಲಿದೆ ಸರ್ ಕಾನೂನು? ನಮ್ಗೆ ರಕ್ಷಣೆ ಎಲ್ಲಿದೆ? ಇವತ್ತಿನ ದಿನ ಎಲ್ಲರೂ ಭಯಭೀತರಾಗಿದ್ದಾರೆ. ಇವತ್ತೇನ್ ಸಿ ಎ ಪಾರ್ಕರ್ ಅಲ್ಲಿ ಒಂದು ಮಾತು ಕೊಡ್ತಾರೆ, ಏನಂತ ಹೇಳ್ತಾರೆ ಅಂದ್ರೆ, ಸರ್ವೆ ಮಾಡಿದೀವಿ, ಮುನ್ನೂರ ಅರವತ್ತೊಂದು ಮನೆ ಮಾರ್ಕ್ ಆಗಿದೆ. ಎಲ್ಲಿ ಸ್ವಾಮಿ ಸರ್ವೆ ಮಾಡಿರೋದು? ಯಾರು ಸರ್ವೆ ಆಫೀಸರ್ ಬಂದಿರೋದು ಹೇಳಿ? ಸುಮ್ ಸುಮ್ನೆ ಬಾಯಿಗೆ ಬಂದಾಗೆಲ್ಲ ಬಂದು ಎದುರಿಸ್ಬಿಟ್ರೆ ಏನು ಎದುರ್ಕೊಳ್ಳೋರಿದ್ದಾರಾ? ಅದಕ್ಕೆ ನಮ್ಗೇನಾಯ್ತು, ಕಡಾಖಂಡಿತವಾಗಿ ಜನಗಳನ್ನೆಲ್ಲ ಅವೇರ್ನೆಸ್ ಮೂಡಿಸಿದೀವಿ, ಎಲ್ಲರಿಗೂ ಒಗ್ಗಟ್ಟು ಬಂದಿದೆ, ಎಲ್ಲರೂ ರೆಡಿಯಾಗಿದ್ದಾರೆ. ಇವತ್ತು ಯಾವುದೇ ಕಾರಣಕ್ಕೂ ಹೇಳ್ತಾ ಇದ್ದೀವಿ ಸಂದೇಶ ಅವರೇ, ದಯವಿಟ್ಟು ಇಂಥ ತಪ್ಪು ಕೆಲಸಗಳನ್ನ ಮಾಡಬೇಡಿ ನೀವು. ಯಾಕೆ ಅಂದ್ರೆ ನಿಮ್ಗೂ ಎಚ್ಚರಿಕೆ ಹೇಳ್ಕೊಳ್ಳಿ, ನಿಮ್ಮ ಅಂಕೆ ಎಲ್ಲರೂ ಜನಗಳೇ, ಯಾರೋ ಮಾತು ಕೇಳ್ಕೊಂಡು ಇಲ್ಲಿ ಬರೋತಂತಲ್ಲ, ನಾವು ಕೂಡ ದುಡ್ಡು ಕೊಟ್ಟು ತಗೊಂಡಿರೋಂಥ ಜನಗಳು.
ಅರವತ್ತು ಶೇಕಡ ಹಿರಿಯ ನಾಗರಿಕರು ಇರಲಿಲ್ಲ, ಅರವತ್ತು ಶೇಕಡ.
ನಾವು ಎಲ್ಲ ಕೂಡ ಹಿರಿಯ ನಾಗರಿಕ ಇತ್ಕೊಂಡು ಇವತ್ತು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದಾರೆ. ಸಿ ಎ ಪಾರ್ಕ್ ಇದೆ, ಕೋರ್ಟು ಕಚೇರಿ ಇದೆ, ಕೇಸ್ ನಡೀತಾ ಇದೆ. ಸಿ ಎ ಪಾರ್ಕ್ ಅಂತಿದ್ರೆ ಬಿ ಎಂ ಆರ್ ಡಿ ಅಧಿಕಾರಿಗಳು ಬರ್ಲಿ ಸ್ವಾಮಿ, ನೋಟಿಸ್ ಕೊಡ್ಸಿ, ನೋಟಿಸ್ ಕೊಟ್ಟುಬಿಟ್ಟು ತೆರವುಗೊಳಿಸಂತ ಕಾರ್ಯ ಅವ್ರು ಮಾಡ್ಲಿ. ನೀವೆಲ್ಲ ಬಂದ್ ಮಾಡೋದು, ನೀವ್ ಎತ್ಕೊಂಡ್ಬಂದು ಜೆ ಸಿ ಬಿ ಅದಕ್ಕೆ ಹಿಂದಿನ ದಿವಸ ಹದಿನೈದು ದಿವಸದಿಂದ ಸರ್ವೆ ಮಾಡ್ತೀರಾ, ಜೆ ಸಿ ಬಿ ತಂದು ತೋರಿಸ್ತೀರಾ ನೀವು. ನೀವ್ಯಾರು ಸ್ವಾಮಿ ಹೊಡಿಯಕ್ಕೆ? ನಿಮ್ಗೆ ಆದೇಶ ಕೊಟ್ಟಿದ್ದಾರಾ? ನೀವೇನ್ ಗೌರ್ಮೆಂಟ್ ಎಂಪ್ಲಾಯಿನ ಹೊಡಿಯೋದಕ್ಕೆ? ಜೆ ಸಿ ಬಿ ಬಂದಿದೆ ಹೊಡಿತೀವಿ ಅಂತಂತ ಶುರುವಾಗುತ್ತೆ. ಏನ್ ಅದಕ್ಕೆ ಮಾತು ಗಿತಿ ಮಿತಿ ಬೇಡವಾ? ಇಂಥ ಸುಳ್ಳು ಭರವಸೆಗಳನ್ನ ಫಸ್ಟ್ ನಿಲ್ಸಿ. ನಿಮ್ಮನ್ನ ನೀವೇ ಯಾಕೆ ಈ ತರ ಕೆಳಮಟ್ಟಕ್ಕೆ ಕೆಳ್ಕೊಳ್ತಾ ಇದ್ದೀರಾ? ಯಾವ್ದಾರ ನೀವು ದೇವನ್ನಲ್ಲಿ ಶುರು ಮಾಡಿದ್ರಿ, ಎಂಟು ತಿಂಗಳಿಂದ ನೀವು ಶುರು ಮಾಡಿದ್ರಿ, ಮಾತಾಡ್ತೀರಾ ಹನ್ನೊಂದು ದಿವಸದಲ್ಲಿ ಡೆಮಾಲಿಷನ್ ಆಗುತ್ತೆ, ಹನ್ನೊಂದು ಮನೆ ಹೋಗುತ್ತೆ. ಎಲ್ಲಿದೆ ಇವತ್ತು ಎಂಟು ತಿಂಗಳಾಯ್ತು, ಯಾವ್ದಾರ ಡೆಮಾಲಿಷನ್ ಮಾಡಿದ್ರ ನೀವು? ಯಾಕೆ ಅಂದ್ರೆ ಮಾಡಕ್ಕಾಗಲ್ಲ, ಕಾನೂನಿದೆ, ಚೌಕಟ್ಟಿದೆ. ಎಲ್ಲಿದೆ ನೀವು ಹೊಡೆಯೋದಕ್ಕೆ? ಕಾನೂನಲ್ಲಿ ಅವಕಾಶ ಇದೆ ನೀವು ಬಂದು ಹೊಡೆಯೋದಕ್ಕೆ? ಅಧಿಕಾರಿ ಬರ್ಬೇಕು ಸ್ವಾಮಿ. ನೀವು ಬಂದು ಏಕಾಏಕಿ ಬಂದುಬಿಟ್ಟು ಎಲ್ಲರನ್ನೂ ಎದುರಿಸ್ತೀರಾ, ಗುಂಪು ಕಟ್ಕೊಂಡ್ಬರ್ತೀರಾ? ನಿಮ್ಮ ಮೇಲೆ ಈ ಕೂಡಲೇ ನಾವು ಜಿಗಣಿ ಸ್ಟೇಷನ್ಗೆ ಇವತ್ತು ಹೋಗ್ತಾ ಇದೀವಿ, ಎಫ್ ಐ ಆರ್ ಮಾಡ್ತೀವಿ. ಏನಾರು ಇದ್ರೆ ನೋಡಿ, ಈಗ ಮುಖಾಂತರ ಕೇಳ್ಕೊಳ್ಳೋದಿಷ್ಟೇ. ನಾನ್ ಕೇಳ್ಕೊಳ್ತಾ ಇರೋದು, ನಾವು ರಾಜರ ಒಬ್ಬ ಸದಸ್ಯನಾಗಿ ನನಗೆ ಒಂದು ರಕ್ಷಣೆ ಬೇಕು. ಈಗೂ ಕೂಡ ನಾನು ರಕ್ಷಣೆ ಹೇಳ್ತಾ ಇದ್ದೀನಿ, ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ. ನಾಳೆ ದಿವಸ ಏನೇ S C S T case ಹಾಕ ಹಾಕೋದಿಲ್ಲ ಅಂತ ಗ್ಯಾರಂಟಿ ಇಲ್ಲ, ಹಾಕ್ತಾರೆ. ಅದನ್ನ ಫೇಸ್ ಮಾಡೋ ಶಕ್ತಿನೂ ನಮಗಿದೆ. ಈಗ ಆಲ್ರೆಡಿ ನೀವು ಏನು ಇಲ್ದಿರೋ ಸುಳ್ಳು ಭರವಸೆ ಇಟ್ಕೊಂಡು ಒಂದು ಕೇಸ್ನ ಎಫ್ ಐ ಆರ್ ಮಾಡಿದ್ದೀರಾ, ಏನೋ ಎಸ್ ಸಿ ಎಸ್ ಟಿ ಕೇಸ್ನ. ಇದು ನಾನು ಲಾಸ್ಟ್ ಟೈಮ್ ಯಾಕಂದ್ರೆ ಸುಮ್ಮನಿದ್ದೀನಿ, ಇನ್ನೊಂದು ಸತಿ ಹಾಕಿದ್ರೆ ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾರ್ಯಾರು ಹಾಕ್ತಾರೆ ಅವ್ರ ಮೇಲೆಲ್ಲ ಸೀದಾ ಹೋಗ್ಬಿಟ್ಟು ಸಿ ಎಂ ಇಂದ ಹಿಡಿದು ಎಲ್ಲರಿಗೂ ಮನವಿ ಕೊಡ್ತೀನಿ. ಯಾಕಂದ್ರೆ ಸುಳ್ಳು ಕೇಸುಗಳು, ನಿಮ್ ಹಿನ್ನೆಲೆ ಏನಂತ ನನ್ನ ಹತ್ರ ಇದೆ, ನೀವು ಎಲ್ಲೆಲ್ಲಿ ಏನಾಗಿದೆ ನಿಮ್ ಹಿನ್ನೆಲೆ ಪೂರ್ತಿ ನನ್ನ ಹತ್ರ ಇದೆ ಸ್ವಾಮಿ. ನೀವು ನಮ್ಮನ್ನ ಎದುರಿಸುವಂತ ಶಕ್ತಿ ಮಾಡಬೇಡಿ. ಯಾರನ್ನೋ ಚೂಬಿಟ್ಟು ಈ ಮುಖಾಂತರ ಹೇಳ್ತಾ ಇರೋದು ಅಷ್ಟೇ ಅಮ್ಮ ಸಂದೇಶ ಅವ್ರಿಗೆ. ನೀವು ನಾಳೆ ದಿವಸ ನನಗೇನಾರು ಹೆಚ್ಚು ಕಮ್ಮಿ ಆದ್ರು ಶ್ರೀಯುತ ಭರತ್ ರಾಜು ಸಂದೇಶ ನೇರ ಹೊಣೆ ಈ ಮುಖಾಂತರ ಕೇಳ್ತಾ ಇದ್ದೀನಿ. ಯಾಕೆ ಅಂದ್ರೆ ಇವರಿಬ್ಬರೇ ಇದ್ರ ಪಾತ್ರದಾರ್ರೆ.
ಬೇರೆ ಯಾರು ಅಲ್ಲ. ಇವತ್ತು ಆಗ್ತಾ ಇರೋದೇ ಇದರಿಂದ. ನೋಡಿ, ಇವತ್ತು ಇಷ್ಟು ಜನ ಸೇರ್ಬೇಕಾದ್ರೆ ಕಾರಣ ಯಾರು ಗೊತ್ತಾ? ಇವ್ರು ಮಾಡ್ತಾ ಇರೋಂಥ ಪ್ರಾಬ್ಲಮ್ಗಳು. ಸ್ವಾಮಿ ಇದ್ರೆ ಕೂಡ ನಾವು ಸಂತೋಷವಾಗಿ ನಾವು ಕೊಡ್ತೀವಿ, ಆಯ್ತಾ? ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ನಾವು. ನಾವು ನಿಜವಾಗ್ಲೂ ನೇರವಾಗಿ ಏನಾರ ಇಲ್ಲಿಗಲ್ ಅಂತ ಆಕ್ಟಿವಿಟೀಸ್ ಆಗಿದೆ, ನಾವು ಸಿ ಎ ಪಾರ್ಕ್ ಇದೆ, ನಡೀತಾ ಇದೆ, ಕೇಸ್ ನಡೀತಾ ಇದೆ, ಯಾವುದೇ ಕಾರಣಕ್ಕೂ ಕಂಪ್ನಿಯವ್ರು ಕೇಳಿದ್ರೆ ಇಲ್ಲ ರಿಲಿಂಕ್ಮೆಂಟ್ ಮಾಡಿಲ್ಲ, ಏನೂ ಆಗೋದಿಲ್ಲ ಅಂತ ಅವ್ರು ಹೇಳ್ತಾರೆ. ಇವ್ರು ನೋಡಿದ್ರೆ ಬಿ ಎಂ I ಡಿಗೆ ಹೋದ್ರೆ ಇಲ್ಲ ನಮ್ದು ಖಾತಾ ಮಾಡ್ಕೊಡಿ ಅದು ಬರುತ್ತೆ ಅಂತ ಅವ್ರು ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಮಾಹಿತಿ ಯಾರಿಗೂ ಕೊಡ್ತಾ ಇಲ್ಲ. ನೀವೇನಾರು ಇದ್ರೆ ಎಲ್ಲಾ ಕಾರಣನೂ ಎಲ್ಲರೂ ಹೇಳ್ತಾ ಇದೀವಲ್ಲ, ರಾಜಾರೋಷವಾಗಿ ಬನ್ನಿ, ನಾವು ಕೈ ಜೋಡಿಸ್ತೀವಿ ನಿಮ್ ಜೊತೆ. ಸಿ ಎ ಪಾರ್ಕು ಅದು ಇದು ಇದೆ, ತೊಂದರೆ ಇದೆ ಅಂದ್ರೆ ನನ್ನನ್ನು ಬರ್ರಿ, ನಾವು ನಿಂತ್ಕೊಳ್ತೀವಿ ನಿಮ್ ಜೊತೆ, ನಾವು ಬರ್ತೀವಿ ನಿಮ್ ಜೊತೆ ತೆರವುಗೊಳಿಸೋದಕ್ಕೆ. ಅದು ಬಿಟ್ಬಿಟ್ಟು ಸುಮ್ ಸುಮ್ನೆ ನೀವು ಗುಂಪುಗಳು ಕಟ್ಕೊಂಡ್ ಬರೋದು, ಎದುರಿಸೋದು ಬೆದರಿಸೋದು ಏನ್ರಿ ಅಮಾಯಕರನ್ನ ಜನ ಅಂತ ಅಂದ್ಬಿಟ್ಟು ಯಾರೋ ಬರ್ತಾರೆ, ನಿಮ್ಮ ನಮ್ಮ ಹುಡುಗರು ಬಂದಾರೆ ಸೆಟ್ಲ್ಮೆಂಟ್ಗಳಿಗೆ ಬನ್ನಿ ಅಂತ ಕರೀತಾರೆ. ಎಲ್ಲಿದೆ ನ್ಯಾಯ? ಏನ್ ಹಂಗಾರೆ ನೀವುಗಳೆಲ್ಲ ದೌರ್ಜನ್ಯ ನೀವು ಮಾಡಿದ್ನೆಲ್ಲ ನಾವು ಎದುರ್ಕೊಂಡು ನಾವು ನೋಡ್ಕೊಂಡೆ ಸುಮ್ಮನೆ ಕುತ್ಕೊಂಬ ಕೈ ಕಟ್ಕೊಂಡ್ ಕುತ್ಕೊಂಬೇಕಾ?
ಅದು ಸೆಟ್ ಅದು ಸೆಟ್ಲ್ಮೆಂಟ್ ಸೆಟ್ಲ್ಮೆಂಟ್ ಬೇರೆ ಇದೆಯಾ?
ಹೌದು, ಸೆಟಲ್ಮೆಂಟ್ಗಳು ಬೇರೆ ಇದೆ. ಅದಕ್ಕೆ ನಾವು ಹೇಳ್ತಾ ಇದೀವಿ, ನೇರವಾಗಿ ಹೇಳ್ತಾ ಇದೀವಿ, ಎದುರ್ಕೊಳ್ಳೋದಿಲ್ಲ, ಮುಂದೆ ಬಂದೇ ಬರ್ತೀವಿ, ಮಾಡೇ ಮಾಡ್ತೀವಿ.
ಇದನ್ನು ಇದೆಯಾ?
ಇನ್ನು ಮುಂದೆ ನೀವು ಎಚ್ಚರಿಕೆಯಿಂದ ಕಾ ಹೆಜ್ಜೆ ಇಡಿ, ನಾವು ಕೂಡ ನಿಮ್ಗೆ ಏನಾರು ಇದ್ರೆ ಖಂಡಿತ ಬನ್ನಿ, ಮಾತಾಡೋಣ, ಕೂತ್ಕೊಂಡು ಮಾತಾಡೋಣ. ಇದ್ರೆ ಸಮಸ್ಯೆಗಳಿದ್ರೆ ಬನ್ನಿ ಕೂತ್ಕೊಂಡು ಮಾತಾಡೋಣ. ನಮ್ದೇ ಅದು ನಿಪ್ಮ್ಯಾಟ್ ಟ್ರಸ್ಟಿ ಇದೆ, ಎಲ್ಲರೂ ಇದೀವಿ, ನಾವು ಬರ್ತೀವಿ ಸ್ವಾಮಿ ನಿಮ್ ಜೊತೆ ಮಾತುಕತೆಗೆ. ಅದು ಬಿಟ್ಬಿಟ್ಟು ಸುಮ್ ಸುಮ್ನೆ ಧಮಕಿ ಹಾಕೋದು, ಹೊಡೆದಾಕ್ತೀನಿ ಅಂತ ಎದುರಿಸೋದು ಇವೆಲ್ಲ ಮುಂದೆ ಮಾಡಬೇಡಿ. ನಾವು ಹೇಳ್ತಾ ಇದೀವಿ, ಜನನ್ ಭಯಪಡಿಸ್ಬೇಡಿ. ಇವತ್ತು ಆಲ್ರೆಡಿ ನಾವು ಆಶ್ವಾಸನೆ ಕೊಟ್ಟಿದ್ದೀವಿ, ಯಾವುದು ಬರೋದಿಲ್ಲ, ಯಾವುದು ಒಡೆಯೋದಿಲ್ಲ ಅಂತ, ಯಾರು ಎದುರ್ಕೊಳ್ಳೋದಿಲ್ಲ. ಎಲ್ಲ ಇಡೀ ಲೇಔಟೇ ಒಗ್ಗಟ್ಟಾಗಿದ್ದಾರೆ. ನೆಕ್ಸ್ಟ್ ಬಂದಾಗ ಎಲ್ಲ ಇಡೀ ಲೇಔಟೇ ಒಗ್ಗಟ್ಟಾಗಿರ್ತಾರೆ, ಅದನ್ನ ಅರ್ಥ ಮಾಡ್ಕೊಳ್ಳಿ
ಸರ್. ಯಾವುದೇ ಕಾರಣಕ್ಕೂ ಒಂದು ಗೌರ್ಮೆಂಟ್ ಲ್ಯಾಂಡ್ಗೆ ಸ್ಟೇ ವೆಕೆಟ್ ಬರಲ್ಲ. ಬಂಡಿದಾರೆ ಅಂದ್ಬಿಟ್ಟು ಉಪ ತಹಸೀಲ್ದಾರೇ ಬಂದು ನಿಂತ್ಕೊಂಡು ಓಡಿಸಿದ್ದು ಅದನ್ನ.
ಸರ್. ಬಂಡಿದಾರಿ ಅನ್ನೋದಕ್ಕೆ ಅಲ್ಲಿ ಇದೇ ಇಲ್ವಲ್ಲ ಸರ್, ಸೂಕ್ತವಾದ ಎಲ್ಲಿದೆ ಅಂತ ಅನ್ನೋದಕ್ಕೆ ಸಾಕ್ಷಿನೇ ಇಲ್ವಲ್ಲ ಬಂಡಿದಾರಿ ಇದೆ ಅನ್ನೋದಕ್ಕೆ.
ಮತ್ತೆ ಉಪ ತಹಸೀಲ್
ಯಾಕೆ ಮತ್ತೆ ಸ್ಟೇ ಕೊಟ್ರು? ಏನೂ ಇಲ್ಲ ಅಂದ್ಮೇಲೆ ಕೋರ್ಟ್ ಯಾಕೆ ಸ್ಟೇ ಕೊಡ್ತು ಮೊನ್ನೆ?
ಬಂಡಿದಾರಿಗೆ ಸ್ಟೇ ವೆಕೆಟ್ ಕೊಟ್ಟಿಲ್ಲ.
ಸರ್ ಬಂಡಿದಾರಿನ ನಿಲ್ಲಿಸ್ಕೊಳ್ಳಿ, ಯಥಾಸ್ಥಿತಿ ಕಾಪಾಡ್ಕೊಳ್ಳಿ, ಇದನ್ನ ಹಾಗೆ ಇದು ಮಾಡುದು ಜಂಟಿ ಸರ್ವೆ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ. ನೀವು ನೋಡ್ಬೋದು, ವಿಲೇಜ್ ಮ್ಯಾಪ್ ತೋರಿಸ್ತೀನಿ ನಿಮಗೆ ಓಪನ್ ಮಾಡ್ಬಿಟ್ಟು.
ಮತ್ತೆ ಸ್ಪೆಷಲ್ ತಹಸೀಲ್ದಾರ್ ಅವರು ಬಂದಿದ್ರು ಆ ಸ್ಥಳಕ್ಕೆ.
ಹೌದು ಸರ್, ಅವ್ರಿಗೆ ಹೌದು ಸರ್, ನನಗೆ ಗೊತ್ತಿರೋ ಪ್ರಕಾರ ಸರ್ ಎಲ್ಲೆಲ್ಲೋ ಮಾಡಿದ್ದಾರೆ, ತಹಸೀಲ್ದಾರ್ ಬಂದಿದ್ದಾರೆ, ಮಾರ್ಕ್ ಮಾಡಿರೋದೆಲ್ಲ ತೆರವುಗೊಳಿಸಿದಾರಾ?
ಇಲ್ಲಾಂದ್ರೆ ಒಂದು ಏಳೆಂಟು ಅಧಿಕಾರಿಗಳು ಬಂದಿದ್ರು.
ಯಾಕೆ ನೋಟಿಸ್ ಕೊಟ್ಟಿಲ್ಲ? ಎಷ್ಟೋ ಜನಕ್ಕೆ ಮಾಡಿ ಮೊನ್ನೆ ರೀಸೆಂಟ್ ಆಗಿ ನಾವು ಮ್ಯಾಂಗೋ ಮಿಸ್ಟಿದೆಲ್ಲ ಮಾಡಿದ್ವಿ, ಯಾಕೆ ತೆರವುಗೊಳಿಸ್ಲಿಲ್ಲ ಮಾತ್ನ?
ಮತ್ತೆ ಸತತವಾಗಿ ಒಂದು ಆರು ದಿ ಆರು ದಿನ ಸರ್ವೆ ಮಾಡಿದ್ದಾರೆ ಸರ್.
ಎಲ್ಲಿ ಸರ್ ಮಾಡ್ಲಿಲ್ಲ
ಎಂಟು ಪಾಯಿಂಟ್ ಮಾಡಿದ್ದಾರೆ
ಸರ್? ಎಂಟು ಪಾಯಿಂಟ್ ಮಾಡ್ದಂತರು ನಮಗೆ ತಿಳಿಸ್ತಂತವ್ರು ನಿಪ್ಮ್ಯಾಟ್ಗಾಗ್ಲಿ ತಿಳಿಸ್ಬೇಕಾಗುತ್ತೆ, ಮತ್ತೆ ನಿರ್ಮಾಣ ಶೆಲ್ಟರ್ಸ್ ಅವ್ರಿಗಾಗ್ಲಿ ತಿಳಿಸ್ಬೇಕಾಗುತ್ತೆ ಅಲ್ವಾ? ಏನೂ ತಿಳಿಸ್ತೀರಾ ಸುಮ್ ಸುಮ್ನೆ ನೀವೇ ಮಾಡ್ಕೊಂಡೋದ್ರೆ ನಮಗೆ ಹೇಗೆ ಗೊತ್ತಾಗುತ್ತೆ ಸರ್?
ಸರ್. ನಿಮ್ ನಿಮ್ದೇ ಆದ ಸರ್, ನಿಮ್ದೇ ಅನ್ನೋರು ಲಾಯರು ಇದ್ರು ಅಲ್ಲೇ.
ನಾವು ಒಬ್ಬ ರೆಪ್ರೆಸೆಂಟೇಟಿವ್ ಅಲ್ವಾ ಸರ್? ಲಾಯರ್ಗೆ ಪಾಪ ಏನಾಗಿದೆ ಅಂದ್ರೆ, ಲಾಯರ್ಗೆ already S C S T ಕೇಸುಗಳು ನಾಲ್ಕು ಹಾಕ್ಸ್ಕೊಂಡ್ಬಿಟ್ಟಿದ್ದಾರೆ ಸರ್. ಆ ಮನುಷ್ಯನ್ಗೆ ಏನಾಗಿದೆ, ಭಯ ಬಂದ್ಬಿಟ್ಟಿದೆ. ನಾನು ಲಾಯರ್ ಏನು ಲಾಯರ್ ಇದು ಅಂತಲ್ಲ, ಮನುಷ್ಯನ್ಗೆ ಅಲ್ಲಿ ನೂರು ಜನ ಸೇರ್ಕೊಂಡ್ಬಿಟ್ಟು ನೀನು ಹೋಗು ಅಂತಾರೆ, ಅವ್ರು ಏನ್ ಮಾಡ್ತಾನೆ ಬಂದು ಲಾಯರ್ ಬಂದು ಏನ್ ಮಾಡ್ತಾರೆ ಅರ್ಥ ಮಾಡ್ಕೊಳ್ಳಿ. ಲಾಯರ್ಗೊಬ್ರಿಗೆ ಎಲ್ಲರಿಗೂ ಜಿ ಇರ್ದೇ ಇರ್ತದಲ್ಲ, ಆ ಮನುಷ್ಯ ಬಂದು ಏನ್ ಮಾತಾಡ್ತಾನೆ ಹೇಳಕ್ಕೆ ಬಿಡ್ತಾ ಇಲ್ವಂತಲ್ಲಿ, ಭಯ ಬಿದ್ದು ವಾಪಸ್ ಹೋಗಿದ್ದಾನೆ. ಒಬ್ಬ ಆರ್ ಐನ್ ಕೇಳ್ತಾರೆ, ನೀನ್ ಎಷ್ಟು ತಗೊಂಡಿದ್ಯಾ ಅಂತ. ಆರ್ ಐ ಯಾರೋ ಫೋನ್ ಬಂತು ಏನೋ ಮಾತಾಡಿದ್ದಾರೆ, ಐದು ನಿಮಿಷದಲ್ಲಿ ಸೆಟ್ಲ್ಮೆಂಟ್ ಆಗ್ತದೆ ಅಂದ್ರೆ ಆರ್ ಐಗೆ ದುಡ್ಡು ಬಂತ ಇಮಿಡಿಯೇಟ್ ಆಗಿ ಯಾರು ಕೊಡ್ತಾರೆ ಸ್ವಾಮಿ ಆರ್ ಐಗೆ ದುಡ್ಡು? ಕಾನೂನು ಪ್ರಕಾರ ಏನಿದೆ ನಡೆಸಿ ನೋಡ್ಕೊಳ್ಳಿ, ಅಲ್ಲಿ ಬಂಡಿದಾರಿ ಇಲ್ಲ, ರಾಜಕಾಲುವೆ ಇಲ್ಲ, ಏನೂ ಇಲ್ಲ ಅನ್ನೋದು ನಮ್ಮ ಇದು. ಹಂಗೇನಾರು ಇದ್ರೆ ಸ್ವಾಮಿ ಬನ್ನಿ, ನಾವು ನಿಂತ್ಕೊಳ್ತೀವಿ, ತೆರವುಗೊಳಿಸ್ತೀವಿ.
ಶ್ರಮ ಇದ್ರೆ ನಿಮ್ಮ ಜೊತೆ ನಾವು ಸಹ ಕಸ್- ಕೈ ಜೋಡಿಸ್ತೀವಿ ಅಂತ ಹೇಳಿ ನನ್ನ ಮಾತಿಗೆ ಮುಕ್ತಾಯವನ್ನು ಹೇಳ್ತೇನೆ.
ಈ ದಿನ ನಮ್ಮ ಬಡಾವಣೆಯ ಎಲ್ಲ ನಿವಾಸಿಗಳು ಇವತ್ತೊಂದು ಸಭೆ ಮಾಡಿದ್ದೀವಿ. ಈ ಸಭೆಯ ಉದ್ದೇಶ ಏನಂದರೆ, ನಮ್ಮ ಬಡಾವಣೆ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳು ಆಗಿದೆ ಈ ಬಡಾವಣೆ ಪ್ರಾರಂಭ ಆಗಿ. ಅವತ್ತು ಇಲ್ಲಿದ್ದ ಕ ಪ್ರಾಬ್ಲಮ್ಗಳು ಇವತ್ತು ಪ್ರಾಬ್ಲಮ್ಗಳನ್ನ ಸೃಷ್ಟಿ ಮಾಡಿ ಕೆಲವರು ಸ್ವ ಜನಗಳಿಗೆ ಭಯಭೀತರಾಗಿ ಮಾಡೋಕ್ಕೆ ಕೆಲವರೆಲ್ಲ ಮಾಡ್ತಾ ಇದ್ದಾರೆ. ಅದು ಯಾರೋ ಬೇರೆಯವರ ಒಂದು ಸ್ವಾರ್ಥ ಉದ್ದೇಶಗಳಿಂದ ಇನ್ಯಾರೋ ಕೆಲವರೆಲ್ಲ ಇದಕ್ಕೆಲ್ಲ ಬಂದು ತೊಂದರೆ ಕೊಡೋದಕ್ಕೆಲ್ಲ ಮಾಡ್ತಾ ಇದ್ದಾರೆ. ನಾನು ಇವತ್ತು ಅವ್ರಿಗೆಲ್ಲ ಒಂದು ಮಾತು ಹೇಳ್ತೀನಿ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವಾಗಲೂ ಸಾರ್ವಜನಿಕರಿಗೆ ಒಂದು ಮಾತು ಹೇಳ್ತಾ ಇದ್ರು, ಶಿಕ್ಷಣ, ಅದಾದ ನಂತರ ಸಂಘಟನೆ, ಅದಾದ್ಮೇಲೆ ಹೋರಾಟ. ನಮ್ಮ ಬಡಾವಣೆಯಲ್ಲಿ ಶಿಕ್ಷಣ ಪಡೆದವರಂತೂ ತುಂಬ ಜನ ಇದ್ದಾರೆ, ಆದರೆ ಅವರಿಗೆ ಸಂಘಟನೆದೊಂದು ಕೊರತೆ ಇತ್ತು. ಅವತ್ತು ಆ ಒಂದು ಕೊರತೆಯನ್ನು ಇವತ್ತು ನಾವೆಲ್ಲರೂ ಸೇರಿ ಸಂಘಟನೆಯರಾಗಿದ್ರಿ, ಸಂಘಟನೆ ಆಗಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಯಾರೇ ಬಂದು ನಮ್ಗೇನೇ ತೊಂದರೆ ಕೊಡೋದಕ್ಕಾಗಲಿ, ಏನೇ ಭಯ ಬೀಳ್ತಾ ಪಡೋದಕ್ಕೆ ನಾವು ಯಾರು ಭಯ ಪಡಲ್ಲ. ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ. ಅದು ಏನೇ ತೊಂದರೆಗಳು ಬರಲಿ ನಾವು ಫೇಸ್ ಮಾಡ್ತೀವಿ. ಇವತ್ತು ಯಾರು ನಮ್ಗೆ ತೊಂದರೆ ಕೊಡೋಕೆ ಬಂದಿದ್ದಾರೆ, ನಾವು ಇವತ್ತು ಎಲ್ಲರೂ ಇವತ್ತೇನು ಸಭೆ ಸೇರಿದ್ವಿ, ಎಲ್ಲರೂ ಸೇರಿದ್ವಿ. ಇನ್ನೂ ತುಂಬ ಜನ ಬರಬೇಕಾಯಿತು, ಬಂದಿಲ್ಲ. ಆದರೂ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಸೇರಿಕೊಂಡು ಈ ಥರ ಸಣ್ಣ ಪುಟ್ಟ ನಮ್ಮಲ್ಲಿ ಸಣ್ಣ ಪುಟ್ಟ ವಿಷಯಗಳು ತೊಂದರೆಗಳಿದ್ದರೆ ನಾವು ಬಗೆಹರಿಸ್ಕೊಳ್ತೀವಿ. ನಮ್ಮಲ್ಲಿ ಈಗ ಬಿ ಎಮ್ ಆರ್ ಡಿ ಅಧಿಕಾರಿಗಳಿದ್ದಾರೆ, ಸರ್ಕಾರಿ ಅಧಿಕಾರಿಗಳಿದ್ದಾರೆ, ಅವರೆಲ್ಲ ಅವ್ರು ಅವರೇ ಬಂದು ನಮಗೆಲ್ಲ ಮಾಡಿಕೊಟ್ಟಿದ್ದಾರೆ, ಖಾತಾಗಳು ಮಾಡಿಕೊಟ್ಟಿದ್ದಾರೆ, ಪ್ಲಾ ಪ್ಲಾನ್ ಅಪ್ರೂವಲ್ ಮಾಡಿಕೊಟ್ಟಿದ್ದಾರೆ. ಅದರಿಂದ ನಾವು ಮುಂದಿನ ದಿನಗಳಲ್ಲಿ ಅವ್ರು ಏನು ನಮಗೆ ಎಲ್ಲ ಮಾಡಿಕೊಟ್ಟಿದ್ದಾರೆ, ಏನೇ ಪ್ರಾಬ್ಲಮ್ ಇದ್ರು ನಾವು ಅವ್ರ ಹತ್ರ ಡಿಸ್ಕಷನ್ ಮಾಡ್ತೀವಿ. ಆದರೆ ಯಾರೋ ಬೇರೆಯವರು ಒಂದು ಸ್ವಾರ್ಥಕ್ಕೋಸ್ಕರ ಇನ್ಯಾರೋ ಬೇರೆಯವ್ರ ಕಡೆಯಿಂದ ಈ ಜನಗಳಿಗೆ ಧಮಕಿ ಹಾಕ್ಸೋದು, ಈ ರೀತಿ ತೊಂದರೆಗಳು ಕೊಡೋದು ಇವೆಲ್ಲ ಮಾಡೋದು ಬೇಡ. ಯಾಕಂದರೆ ಎಲ್ಲರೂ ಎಜುಕೇಟೆಡ್ ಆಗಿದ್ದೀವಿ. ಇವತ್ತು ಬಾಬಾ ಸಾಹೇಬ್ರು ಏನು ಹೇಳಿದ್ದಾರೆ ಅದ್ರ ಥರ ನಾವು ಸಂಘಟನೆನೂ ಆಗಿದ್ದೀವಿ. ಮುಂದಿನ ದಿನಗಳಲ್ಲಿ ಏನೇ ತೊಂದರೆಗಳಾದ್ರೂ ನಾವು ಹೋರಾಟ ಮಾಡ್ತೀವಿ. ಇವತ್ತು ಯಾರೋ ಒಬ್ಬರು ಬಂದ್ಬಿಟ್ಟು ಮುನ್ನೂರ ಅರವತ್ತು ಮನೆ ಮಾರ್ಕ್ ಮಾಡಿಬಿಟ್ಟಿದ್ದೀನಿ, ಅದು ಎಲ್ಲ ಅಕ್ರಮವಾಗಿದೆ ಅಂತೇಳಿ ಇಲ್ಲಿ ಬಂದು ಹೇಳ್ಬೋದು. ಇವತ್ತು ಇಲ್ಲಿ ಸುಮಾರು ಒಂದು ಮೂವತ್ತು ವರ್ಷಗಳಿಂದ ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವರೆಲ್ಲ ಪ್ರಿಂಟ್ ಮಾಡ್ಕೊಂಬಂದು ಯಾರು ಮನೆಗಳು ಸೈಟ್ಗಳು ತಗೊಂಡಿಲ್ಲ, ಮನೆ ಕಟ್ಟಿಲ್ಲ. ಎಲ್ಲರೂ ಸಹ ಕಷ್ಟಪಟ್ಟು ದುಡಿದು ಮತ್ತೆ ಲೋನ್ ತಗೊಂಡು ಸೈಟ್ಗಳು ತಗೊಂಡಿದ್ದಾರೆ, ಮತ್ತೆ ಮನೆಗಳು ಕಟ್ಟ ಕಟ್ಟಿದ್ದಾರೆ. ಇವತ್ತು ಲೋನ್ಗಳು ಕಟ್ತಾ ಇದ್ದಾರೆ. ಇವತ್ತು ಅವ್ರು ತಗೊಳ್ಳೋಂಥ ಸ್ಯಾಲ್ರಿಯಲ್ಲಿ ಮುಕ್ಕ ಸೆವೆಂಟಿ ಪರ್ಸೆಂಟ್ ಲೋನೇ ಕಟ್ತಾ ಇದೀವಿ ನಾವು. ಈ ಕಡೆ ಸೈಟ್ಗೂ ಕಟ್ತಾ ಇದೀವಿ, ಈ ಕಡೆ ಮನೆ ಕಟ್ಟಿದ್ದಕ್ಕೂ ಕಟ್ತಾ ಇದೀವಿ. ಯಾರೋ ಬಂದ್ಬಿಟ್ಟು ಇಲ್ಲಿ ಇದು ಅಕ್ರಮ ಆಗ್ಬಿಟ್ಟಿದೆ, ಇದು ಬಂಡಿ ದಡ, ಇದು ರಾಜಕಾಲುವೆ, ಇದು ಇದು ಕಾಲ್ದಾರಿ ಅಂತ ಅಲ್ಲಿ ಇವತ್ತು ಬಂದು ಹೇಳ್ತಾ ಇದ್ರು. ಮೂವತ್ತು ವರ್ಷದಿಂದ ಯಾರಿಗೂ ಕಣ್ ಕಾಣಿಸಿಲ್ವಾ? ಅದು ಇವತ್ತು B M R D A plan ಆದಮೇಲೆ ಕೆಲವೆಲ್ಲ ಮಾಡಿಫೈ ಆಗಿರುತ್ತೆ. ಈ ರಾಜ ಇದು ಯಾವುದು ಬಂಡಿ ದಡ ಆಗಲಿ, ಕಾಲ್ದಾರಿಗಳಾಗಲಿ, ರಾಜಕಾಲುವೆಗಳಾಗಲಿ, ಯಾವುದು ಮುಂದಕ್ಕೆ ಯಾರಿಗೂ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಬಿ ಎಮ್ ಆರ್ ಡಿ ಅವರೇ ಪ್ಲಾನ್ ಕೊಟ್ಟಿದ್ದಾರೆ. ಈ ಥರ ನೀವೊಂದು ಮಾಡಿಫೈ ಮಾಡಿಕೊಂಡು ನೀರು ಹೋಗೋದಕ್ಕಾಗಲಿ, ಬಂಡಿ ದಡಕ್ಕೆ ಅದಕ್ಕೆ ಸಪ್ರೇಟ್ ಒಂದು ರೋಡ್ಗಳಾಗಲಿ ಎಲ್ಲ ಮಾಡಿದ್ದಾರೆ. ಇಲ್ಲಿ ಇದು ನಮ್ಮ ಬಡಾವಣೆ ತುಂಬ ಫೇಮಸ್ ಆಗಿತ್ತು. ಇದು ಆನೇಕಲ್ ತಾಲೂಕಿಗೆ ಇದು ಒಂದು ಒಳ್ಳೆ ಸುಸಜ್ಜಿತವಾದಂಥ ಬಡಾವಣೆ. ಇದು ಇದು ಫೇಮಸ್ ಆಗಿರೋದ್ರಿಂದ ಕೆಲವರೆಲ್ಲ ಬ ಹೊಟ್ಟೆಯವರಿಗೆ ಮಾಡ್ತಾ ಇದ್ದಾರೋ ಇಲ್ಲ ಇನ್ನೇನೋ ಬೇರೆ ಉದ್ದೇಶಗಳು ಇಟ್ಕೊಂಡು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಇದಕ್ಕೆಲ್ಲ ಮುಂದಕ್ಕೆ ನಾವು ಫುಲ್ ಸ್ಟಾಪ್ ಇಡ್ತೀವಿ. ಯಾಕಂದ್ರೆ ಇವತ್ತು ನಾವು ಸಂಘಟನೆ ಆಗಿದ್ದೀವಿ, ಪ್ರತಿಯೊಬ್ಬರು ನಾವು ಸಂಘಟನೆ ಆಗಿದ್ದೀವಿ. ಇನ್ನು ಮುಂದೆ ಯಾರು ಈ ರೀತಿ ನಮಗೆ ತೊಂದರೆ ಕೊಡೋಕ್ಕಾಗೋದಿಲ್ಲ. ನಮ್ಮ ಇವತ್ತು ಬಿಲ್ಡರ್ ಕೂಡ ಸಹ ನಮ್ಮ ಜೊತೆಲಿದ್ದಾರೆ, ಅವ್ರಿಗೂ ಎಲ್ಲ ಗೊತ್ತಿದೆ. ನಮ್ಮ ಅಡ್ವೊಕೇಟ್ಸ್ ಇದ್ದಾರೆ, ನಮ್ಮ ನಿಪ್ಮ್ಯಾಟ್ನ ಎಲ್ಲ ಟ್ರಸ್ಟಿಗಳು ಇದ್ದಾರೆ. ನಾವು ಮುಂದಿನ ದಿನದಲ್ಲಿ ಅಸೋಸಿಯೇಷನ್ ಕೂಡ ಮಾಡ್ತೀವಿ. ಈ ಥರ ಯಾರು ಮುಂದಕ್ಕೆ ಯಾರು ಬಂದು ಇಲ್ಲಿ ನಮಗೆ ಧಮಕಿಗಳು ಹಾಕ ಹಾಕೋದಾಗ್ಲಿ, ದೌರ್ಜನ್ಯಗಳು ಮಾಡೋದಾಗ್ಲಿ, ಎಫ್ ಐ ಆರ್ ಮಾಡ್ತೀನಿ ಅಂತ ಹೇಳೋದಾಗ್ಲಿ, ಈ ಎಫ್ ಐ ಆರ್ಗಳಿಗೆ ಯಾವುದಕ್ಕೂ ಯಾವುದಕ್ಕೂ ಭಯಪಡಲ್ಲ. ಎಫ್ ಎಫ್ ಐ ಆರ್ ಹಾಕ್ಸ್ಕೊಳಕ್ಕೂ ರೆಡಿ ಇದೀವಿ, ಕೇಸ್ ಹಾಕಿದ್ರೆ ಕೇಸ್ಗೂ ಓಡಾಡಕ್ಕೆ ರೆಡಿ ಇದೀವಿ, ನಾವು ಎಲ್ಲದಕ್ಕೂ ರೆಡಿ ಇದೀವಿ. ಇಲ್ಲಿ ಯಾರು ಭಯ ಪಡೋಂಥವ್ರು ಯಾರು ಇಲ್ಲ. ಮುಂದಿನ ದಿನಗಳಲ್ಲಿ ಯಾರೇ ಆಗಲಿ ನಮ್ಮ ಬಡಾವಣೆ ಬಗ್ಗೆ ಏನೇ ಪ್ರಾಬ್ಲಮ್ಗಳಿದ್ರೆ ಇಲ್ಲಿ ತುಂಬ ಜನ ಇದ್ದಾರೆ, ಅವರೆಲ್ಲ ನಾವು ಸಾಲ್ವ್ ಮಾಡ್ಕೊತೀವಿ. ಇದನ್ನ ಬಂದು ಇಲ್ಲಿ ಜನಗಳಿಗೆ ಭಯಭೀತರಾಗಿ ಮಾಡಿಸೋದಾಗ್ಲಿ, ಧಮಕಿ ಕೂಡ ಹಾಕ್ಸೋದಾಗ್ಲಿ, ಇವೆಲ್ಲ ಯಾರು ಮುಂದೆ ದಯವಿಟ್ಟು ಮಾಡಬಾರ್ದು ಅಂತ ನಾನು ಅವರಲ್ಲಿ ಕಳಕಳಿ ಮನವಿ ಮಾಡ್ಕೊಳ್ತೀನಿ.